ನಮಸ್ಕಾರ, ನಾನು ಜಯಣ್ಣ ಅಂತ ವಕೀಲರು. ಮುಳಬಾಗಿಲಿನಲ್ಲಿ ಇತ್ತೀಚೆಗೆ ಉದ್ಯೋಗ ಮೇಳ ಎಂಬ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ತುಂಬಾ ಸಂತೋಷದ ವಿಷಯ. ಯಾಕಂತ ಹೇಳಿದ್ರೆ, ಇದುವರೆಗೂ ಕೂಡ ಮುಳಬಾಗಿಲು ತಾಲೂಕಲ್ಲಿ ಇಂಥ ಒಂದು ಕಾರ್ಯಕ್ರಮಗಳು ನಡೆದಿದ್ದಿಲ್ಲ. ಯಾಕಂತ ಹೇಳಿದ್ರೆ, ಮುಳಬಾಗಿಲು ಮೂಡಲಬಾಗಿಲು, ಶತಕವಾಟಪುರಿ, ಏನೋ 101 ದೇವಾಲಯಗಳಿರ್ತಕ್ಕಂಥ ಪುಣ್ಯಭೂಮಿ, ತಪಭೂಮಿ, ಯಜ್ಞಭೂಮಿ, ಯಾಗಭೂಮಿ. ಇಂಥ ಒಂದು ಪುಣ್ಯ ಕ್ಷೇತ್ರದಲ್ಲಿ ಎಷ್ಟೋ ರಾಜಕಾರಣಿಗಳು ಬಂದರು, ಎಷ್ಟೋ ಜನ ಹೋದರು, ಎಷ್ಟೋ ಪಕ್ಷಗಳು ಇಲ್ಲಿ ರಾಜಕೀಯ ಮಾಡಿದರು. ಆದರೆ ನಿರುದ್ಯೋಗಿಗಳಿಗಾಗಿ ಯಾವುದು ಕಾರ್ಯಕ್ರಮ ರೂಪಿಸಿದ್ದನ್ನು ನಾವು ಇದುವರೆಗೂ ಕಣ್ಣು ನೋಡಲಿಲ್ಲ. ಇವತ್ತು ಅಂತ ಒಂದು ಕಾರ್ಯಕ್ರಮ ಮುಳಬಾಗಿಲಲ್ಲಿ ನಡೀತಾ ಇದೆ. ತುಂಬಾ ಸಂತೋಷ ಪಡ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ, 100 ಕಂಪನಿಗಳು ಇಲ್ಲಿ ಬಂದು ಇಲ್ಲಿರ್ತಕ್ಕಂಥ ಏನು ವಿದ್ಯಾರ್ಥಿಗಳು, ಏನು ಡಿಪ್ಲೊಮೊ, ITI, engineering ಮತ್ತೆ ಇತರೆ ಕೋರ್ಸ್ಗಳು ಮಾಡಿರ್ತಕ್ಕಂಥವ್ರು, ಏನು SLC ಇಂದ ಹಿಡಿದು ಏನೋ ಡಿಗ್ರಿವರೆಗೂ ಓದಿರ್ತಕ್ಕಂಥ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇರ್ತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕು. ಯಾಕಂತ ಹೇಳಿದ್ರೆ, ರೈತಾಪಿ ವರ್ಗ ಕುಟುಂಬಗಳಿಂದ ಬಂದಿರತಕ್ಕಂಥ ಇವರು ರೈತರು ಇವತ್ತೊಂದು ದಿವಸ ಬೆಳೆದಂಥ ಬೆಳೆಗಳಿಗೆ ಬೆಲೆ ಇಲ್ಲದರೆ ನೆಲ ಕೆಚ್ಚುವಾಗಿ ಅಪಾರ ಪ್ರಮಾಣದಲ್ಲಿ ನಷ್ಟ ಹೊಂದಿದ್ದಾರೆ ರೈತರು. ಅಂತ ಕುಟುಂಬಗಳಲ್ಲಿ ಇವತ್ತು ಯುವಕ ಯುವತಿಯರಿಗೆ ಇಂಥ ಅವಕಾಶ ಕಲ್ಪಿಸಿಕೊಟ್ಟು ಇವತ್ತು ತಾಲೂಕಿನ ಅಭಿವೃದ್ಧಿಗೆ ಕಾರಣಕರ್ತರಾಗ್ತಾ ಇರ್ತಕ್ಕಂಥ ನಮ್ಮ ಆದಿನಾರಾಯಣ ಅವರನ್ನ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ತೀನಿ. ಅವರಿಗೆ ಒಳ್ಳೇದಾಗಲಿ. ಯಾಕಂತ ಹೇಳಿದ್ರೆ, ರಾಜಕಾರಣ ಬೇರೆ, ಅದು ಯಾವುದೇ ಪಕ್ಷ ಆಗಿರಲಿ, ಅದಕ್ಕೂ ನಮಗೆ ಸಂಬಂಧ ಇಲ್ಲ. ಇಲ್ಲಿ ತಾಲೂಕಿನ ಅಭಿವೃದ್ಧಿ ದೃಷ್ಟಿಯಿಂದ ಇಂಥ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ಹೆಮ್ಮೆ ವಿಷಯ ಅಂತ ಹೇಳ್ತಾ ನಾನು ಅವ್ರಿಗೆ ಸುಮಾರು ಧನ್ಯವಾದಗಳು ತಿಳಿಸ್ತೀನಿ.